ಈಗ ಕೋಣನಕುಂಟೆ ಕ್ರಾಸ್ಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಬೆಂಗಳೂರಿನ ಸೌತ್ ಬೆಂಗಳೂರು ಸೈಡ್ ಇರುವಂತಹ forum mall. ಈ ಮಾಲ್ ಕನಕಪುರ ರೋಡ್ ಕೋಣನಕುಂಟೆ ಹತ್ರನೇ ಮೆಟ್ರೋ ಸ್ಟೇಷನ್ ಬರುತ್ತೆ. ಅದ್ರ ಪಕ್ಕನೇ ನಾವು ಇಲ್ಲಿ ಫೋರಮ್ ಮಾಲ್ನ ನೋಡಬಹುದು. ಈ ಮಾಲ್ನಲ್ಲಿ ಏನೇನು ಸಿಗುತ್ತೆ ಹಾಗೆಯೇ ಹೇಗಿದೆ ಅಂತೇಳಿ ನೋಡೋಣ ಬನ್ನಿ. ಅಲ್ಲಿಗೆ ಎಂಟ್ರೆನ್ಸ್ ಆದ್ವಿ. ಎಂಟ್ರೆನ್ಸ್ ಆಗ್ತಿದ್ದಂಗೆ ಅಚ್ಚುಕಟ್ಟಾಗಿ ಕನ್ನಡದಲ್ಲೇ ಸ್ವಾಗತ ಅಂತೇಳಿ ಹೇಳಿದ್ರು. ಅದು ತುಂಬ ಖುಷಿ ಅಂತೇಳಿ ಅನಿಸ್ತು. ಒಳಗಡೆ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಮಾಲ್ಗಳಿಗೆ ಕಂಪೇರ್ ಮಾಡಿದ್ರೆ ಇದೊಂಥರ ಡಿಫ್ರೆಂಟ್ ಮಾಲ್ ಅಂತೇಳಿ ಅನಿಸ್ತು. ಏಕೆ ಅಂತ ಹೇಳಿದ್ರೆ ವುಡ್ಡಲ್ಲೇ ಮಾಡಿರೋ ಥರ ಅನಿಸ್ತು. ವರ್ಕೆಲ್ಲ ಯಾವುದ್ರಲ್ಲಿ ಮಾಡಿದಾರೋ ಗೊತ್ತಿಲ್ಲ, ಬಟ್ ವುಡ್ಡಲ್ಲಿ ಅಂತೇಳಿ ಅನಿಸ್ತು. ನಾನು ಈ ಮಾಲ್ಗೆ ಬರ್ತಿರೋದು ಇದು ಸೆಕೆಂಡ್ನೇ ಟೈಮು. ಫಸ್ಟ್ ಟೈಮು ಓಪನ್ ಆದಾಗ ಬಂದಿದ್ದೆ. ಓಪನ್ ಆಗಿ ಒಂದು ಫಿಫ್ಟೀನ್ ಡೇಸು ಒನ್ ಮಂತ್ಗೆ ಬಂದಿದ್ದೆ. ಆವಾಗ ಒಂಥರ ಫೀಲ್ ಇತ್ತು, ಅವಾಗ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಒಂದು ಫ್ಲೋರನ್ನೇ ಸುತ್ತಕ್ಕಾಗಲಿಲ್ಲ ನಾವು. ಗ್ರೌಂಡ್ ಫ್ಲೋರ್ ಹಂಗೇ ಫಸ್ಟ್ ಫ್ಲೋರ್ ಅಷ್ಟೇ ಹೋಗಿದ್ದು, ಸೆಕೆಂಡ್ ಫ್ಲೋರ್ಗೂ ಹೋಗಿಲ್ಲ, ತರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ವರೆಗೂ ಇದೆ. ಹೇಗಿದೆ ಅಂತೇಳಿ ಫಸ್ಟ್ ಟೈಮ್ ಬಂದಾಗಲೂ ನೋಡಲಿಲ್ಲ, ಸೆಕೆಂಡ್ ಟೈಮ್ ಬಂದಾಗಲೂ ನೋಡಲಿಲ್ಲ. ಬಟ್ ಇಲ್ಲಿ ಎಲ್ಲ ಕಂಪ್ನಿಯ ಥರದ್ದು ಜ್ಯುವೆಲರಿ ಶಾಪ್ಸ್ಗಳಿದೆ. ಅಲ್ಲಿ ಹಾಕಿದ್ರು ಮಲಬಾರ್ ಗೋಲ್ಡು, ಜೋಯ್ ಆಲುಕ್ಕಾಸು, ಆಮೇಲೆ ಪಿ ಎಮ್ ಆರ್ ಅಂತೇಳಿ ತುಂಬ ಕಂಪ್ನಿಯದ್ದು ಯಾವ್ದ್ಯಾವ್ದು ಅಂತೇಳಿ ಗೊತ್ತಿಲ್ಲ. ಅದು ನೋಡಿದೆ, ನಿಮ್ಮಲ್ಲಿ ಶೇರ್ ಮಾಡಿಕೊಂಡೆ ಅಷ್ಟೇ. ಅದು ಬಿಟ್ಟರೆ ಗ್ರೌಂಡ್ ಫ್ಲೋರ್ಗೆ ಹೋಗಿದ್ದೆ, ಫಸ್ಟ್ ಫ್ಲೋರ್ಗೆ ಹೋಗಿದ್ದು ಅಷ್ಟೇ. ಆಮೇಲೆ ಇಲ್ಲೊಂದು ಗೊಂಬೆ ನಿಲ್ಲಿಸಿದ್ರು, ಅದು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಹೊರ್ಗಡೆನೂ ನಿಲ್ಲಿಸಿದ್ರು ನೋಡಿ. ನೋಡ್ತಿದ್ರೆ ಆ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನಿಮಗೆ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ನಾನು ಫಸ್ಟ್ ಟೈಮ್ ಬಂದಾಗ ಶಾಪಿಂಗ್ ಮಾಡಿದ್ವಿ. ಒಂದು ಟೂ ತೌಸಂಡ್ ತ್ರೀ ತೌಸಂಡ್ವರೆಗೂ ಮಾಡಿದ್ದು. ಅಷ್ಟು ಕಾಸ್ಟ್ಲಿ ಅನ್ಸ ಅಂತೇಳಿ ಅನಿಸಿಲ್ಲ. ಅವಾಗ ತಾನೇ ಓಪನ್ ಮಾಡಿ ಒನ್ ಮಂತ್ ಇಲ್ಲಾಂದರೆ ಟೂ ಮಂತ್ಸ್ ಅಷ್ಟೇ ಆಗಿದ್ದಿದ್ದು, ನೆನಪಿಲ್ಲ. ಆದರೆ ಆದರೆ ಈ ಸರಿ ಹೋದಾಗ ತುಂಬಾ ಕಾಸ್ಟ್ಲಿ ಅನಿಸ್ತು ಇಲ್ಲಿ ಐಟಮ್ಸು. ಯಾಕಂದರೆ ಇಲ್ಲಿ ಶಾಪಿಂಗ್ ಮಾಡೋರು ತುಂಬಾ ಮಾಡ್ತಿದ್ರು. ಬಟ್ ನಮಗೆ ಎಸ್ಪೆಷಲಿ ನಮ್ಮಂಥ ಮಿಡಲ್ ಕ್ಲಾಸ್ ಕುಟುಂಬಗಳಿಗೆ ಈ ಥರದ್ರಲ್ಲಿ ಹೋಗಿ ಶಾಪಿಂಗ್ ಮಾಡುವಷ್ಟು ನಮಗೆ ಜಾಸ್ತಿ ಅಂತೇಳಿ ಅನ್ನಿಸ್ತು. ನನಗೆ ಏನು ಬೇಕು ಒಂದು ಒಂದು ತೌಸಂಡ್ ಒಳಗಡೆನೇ ಅಷ್ಟೇ ನಾನು ತೊಗೊಂಡಿದ್ದು ಈ ಸಲ ಹೋದಾಗ. ಮೊದಲು ಹೋದಾಗ ಒಂದು ತ್ರೀ ತೌಸಂಡ್ವರೆಗೂ ತೊಗೊಂಡಿದ್ದೆ. ಅಷ್ಟು ಅಷ್ಟು ನಾವು ತೊಗೋಬೋದು ಅಂತೇಳಿ ಅನಿಸ್ತು. ನಾವು ಹೆಂಗೆ ಅಂತ ಹೇಳಿದ್ರೆ, ಒಂದು ಜಾಗಕ್ಕೆ ಹೋದರೆ ತೊಗೋಬೋದು ಅನಿಸಿದ್ರೆ ಮಾತ್ರ ತೊಗೋತೀವಿ, ಇಲ್ಲಾಂದರೆ ಅದ್ರ ಮೇಲೆ ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೂ ಬೈ ಮಾಡೋಕ್ಕೋಗಲ್ಲ. ಬಟ್ ಮಾಲೆಲ್ಲ ತುಂಬ ಸ್ಪೇಸಿಯಸ್ ಆಗಿ ಚೆನ್ನಾಗಿತ್ತು. ಗ್ರೌಂಡ್ ಫ್ಲೋರಲ್ಲಿ ಶಾಪಿಂಗ್ಗೆ ಯಾವ್ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಸ್ಟೇಷನರಿ ಐಟಮ್ಸು, ಹಾಗೆಯೇ ಪೌಡರ್ಸು, ಕ್ರೀಮ್ಸ್ಗಳು, ಪೇಸ್ಟು, ಆ ಥರ ಮನೆಗೆ ಶಾಪಿಂಗ್ ಏನೇನು ಬೇಕು, ಮನೆಗೆ ಬೇಕಾದಂಥ ಎಲ್ಲ ಥರದ ಐಟಮ್ಸು ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತೆ. ಫುಡ್ಗೆ ಸಂಬಂಧಪಟ್ಟಂಗೆ ಫಿಶ್ಶು, ಮಟನ್ನು, ಚಿಕನ್ಸು ಎಲ್ಲ ಪ್ಯಾಕಿಂಗು ಆ ಥರದ್ದು ಸಿಗುತ್ತೆ. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಇದಿರಲ್ಲ, ಆಫ್ ಮಾಡಿ ಅಂದರು. ಮಾಡ್ಕೋಬೋದಾಗಿತ್ತು, ಬಟ್ ನಾನು ಮಾಡ್ಕೊಳ್ಳಿಲ್ಲ. ಆದರೆ ಆಫ್ ಮಾಡಿ ಅಂದರು. ಒಳಗಡೆ ಹೋಗಿ ಮಾಡ್ಬೋದಾಗಿತ್ತು, ಬಟ್ ನಾನು ಮಾಡಲಿಲ್ಲ. ಸೊ ಹಿಂಗೇ ಸುತ್ತ ತೋರಿಸ್ದೆ ಅಷ್ಟೇ ನಿಮಗೆ ಹೇಗಿದೆ ಅಂತೇಳಿ. ತುಂಬಾ ಚೆನ್ನಾಗಿದೆ. ಹಾಗೆಯೇ ಪ್ರೈಸ್ ವಿಷಯಕ್ಕೆ ಹೇಳಿದ್ನಲ್ಲ, ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಈ ಮಾಲ್ ಎಂಟ್ರಿ ಏನಾದರೂ ಆಗ್ತೀವಿ ಅಂತ ಹೇಳಿದ್ರೆ ಯಾವುದೇ ಥರದ ಫೀಸ್ ಏನು ಇರಲ್ಲ, ಎಂಟ್ರಿ ಫೀಸ್ ಅಂತೇಳಿ. ಹೋಗಿ ಆರಾಮಾಗಿ ನಿಮ್ಗೆ ಬೇಕು ಅನಿಸಿದ್ರೆ ತೊಗೊಂಡು ಬರ್ಬೋದು, ಇಲ್ಲಾಂದರೆ ಹಂಗೇನೂ ಬರ್ಬೋದು. ಎಲ್ಲ ಥರದ ಶಾಪ್ಸ್ ಇರುತ್ತೆ. ಈ ಸೌತ್ ಬೆಂಗಳೂರಿಗೇ, ಈ ಸೌತ್ ಬೆಂಗಳೂರು ಸೈಡ್ ಇರುವಂತಹ ಬೆಂಗಳೂರಿಗೆ ಇದೇ ದೊಡ್ಡ ಮಾಲ್ ಅಂತ ನನ್ಗೆ ನನ್ನ ಪ್ರಕಾರ ಇದೆ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಇದೆಯಾ ಅಂತ ಗೊತ್ತಿಲ್ಲ. ಸೌತ್ ಬೆಂಗಳೂರಿಗೆ ಇದೇ ದೊಡ್ಡ ಮಾಲ್ ಅಂತ, forum mall ಅಂತೇಳಿ ಕೋಣನಕುಂಟೆ ಹತ್ರ ಬರುತ್ತೆ. ನೀವೇನಾದರೂ ಈ ಸೈಡ್ ಹೋದರೆ ಖಂಡಿತವಾಗಿ ವಿಸಿಟ್ ಮಾಡಿ. ಇದಂತೂ ತುಂಬಾ ಇಷ್ಟ ಆಯಿತು ನನಗೆ. ಕೆಳಗಡೆ ಗ್ರೌಂಡ್ ಫ್ಲೋರ್ನಲ್ಲಿರುತ್ತೆ. ಕೋಣನಕುಂಟೆಯಲ್ಲಿ ಮೆಟ್ರೋ ಸ್ಟೇಷನ್ನ ಮೆಟ್ರೋ ಇಳಿದ ತಕ್ಷಣವೇ ಪಕ್ಕದಲ್ಲೇ ಇರುತ್ತೆ ಈ ಮಾಲು. ನೀವೇನಾದರೂ ಈ ಸೈಡ್ ಹೋದರೆ ಮಿಸ್ ಮಾಡ್ದಲೇ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಹೊರಗಡೆ ನೋಡ್ಬೋದು, ಈ ಥರ ಇದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್. ಹಾಗೆಯೇ ಇದೇ ಥರದ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.